ಇವಾಗ ಗೊತ್ತಾ ನೋಡಿ.
ಹಾಂ.
ಅದೇ ಏನೋ ಹೆಸರು ಇದು ಬಂತು, ವಾಯ್ಸ್ ಬಂತು.
ಹಾಂ, ಅವನೇ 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 ಸರ್.
ನೋಡಿ, ಅವನೇ ಅವನೇ. ಹಾಂ, ಅವನೇ ದುಡ್ಡು ಇಟ್ಕೊಂಡು ನೋಡಿ ಹೋಗ್ತಾನೆ.
ಹ್ಞೂ.
ಹಾಂ, ಅವ್ನು ಹೆಂಗೆ ಹೋಗ್ತಾನೆ ನೋಡಿ ಒಂಚೂರು ಹಂಗೇನೆ.
ಹಾಂ, ಅಲ್ಲೇ ಮಿಲ್ಲು.
ತಡಿ ತಡಿ ತಡಿ, ಒಂದು ನಿಮಿಷ ಒಂದು ನಿಮಿಷ. ಹಾಂ.
ಹ್ಞೂ ಹ್ಞೂ
ಇಲ್ಲ, ನಾನು ಕರೆಕ್ಟಾಗಿ ಫ್ರೀಸ್ ಮಾಡ್ತೀನಿ ಅವನ್ನ. ನಿಮಿಷ.
ಹ್ಞೂ ಹ್ಞೂ ಹ್ಞೂ
ಹಾಂ, ಅಲ್ಲೇ ಇರ್ತಾರೆ.
ಹ್ಞೂ. ತಡಿ ಒಂದು ನಿಮಿಷ, 2 ನಿಮಿಷ. ಹಾಂ, ಇಲ್ಲಿ ಇವ್ರದ್ದು ನಮ್ಮ ಎಳ್ನೀರು ಅಂಗಡಿಯವ್ರದ್ದು ಏನೋ CC camera check ಮಾಡಿದೆ. ಅವ್ರದ್ದು ಯಾವುದೋ 32,000 ರೂಪಾಯಿ ದುಡ್ಡು ಕತ್ಕೊಂಡು ಹೋಗ್ಬಿಟ್ಯಾರಂತೆ ಯಾರೋ. 32,000 ರೂಪಾಯಿ ದುಡ್ಡು.
ಹಾಂ, ನೋಡಿ, ಅವನೇ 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 ಕರೆಕ್ಟ್ ಅಣ್ಣ.
ಅವನೇ ಅವನೇ.
ಹಾಂ, ಅವ್ನು ಎಲ್ಲಿವರೆಗೂ ಪಾಸ್ ಆಗ್ತಾನೆ ಒಂಚೂರು ಮೂವ್ ಕೊಡೋಣ.
ಮಿಲ್ಲು.
ಕಳಿಸ್ತೀನಿ ತಡಿ ಒಂದು ನಿಮಿಷ.
ತಡಿ ನೋಡೋಣ ಒಂದು ನಿಮಿಷ.
ಅವ್ನ ಮುಖ ಕರೆಕ್ಟಾಗಿ ಕಾಣ್ತಲ್ಲ ಕಣ.
ಹಾಂ,
ತಾಳ, ಅವನು ಇವನು ಕೇಳಿದ್ರೆ ಗೊತ್ತಾಗುತ್ತೆ. ಅಲ್ಲಿ ಮಿಲ್ ಹತ್ರ ಗಾಡಿ ನಿಂತೈತೆ, ಮಿಲ್ಲಲ್ಲಿ ಯಾರೂ ಇಲ್ಲ.
ತಡಿ, ಅವ್ನು ಹೋಗೋ ತನಕ ತಡಿ.
ಅವ್ನು ಎಲ್ಲಿವರೆಗೂ ಹೋಗ್ತಾನೆ ನೋಡು.
ಹಂಗೆ ಇರಲಿ,
ನಾನೇ ಕಳಿಸ್ತಾ ಇರೋದು ಅವನ್ನ, ಅವನು ಹೋಯ್ತಾರ.
ಹಂಗೆ ಇರಲಿ, ಹಂಗೆ ಇರಲಿ.
ಮಿಲ್ ಗಂಟ ಬಂದವನೇ.
ಅಲ್ಲ, ನೋಡೋಣ ಒಂಚೂರು ಈಗಲೇ ಅಬ್ಸರ್ವ್ ಮಾಡೋಣ. ಶರ್ಟ್ ಗುರ್ತಿದೆ, ಜೀನ್ಸ್ ಪ್ಯಾಂಟು.
ಹ್ಞೂ, ಚೆಕ್ ಚೆಕ್ ಶರ್ಟು.
ತಡಿ, ಹಾಂ.
ಮಿಲ್ ಹತ್ರ ಗಾಡಿ ಐತೆ ನೋಡಲ್ಲಿ.
ತಡಿ ತಡಿ, ಒಂದು ನಿಮಿಷ ಒಂದು ನಿಮಿಷ.
ಅಣ್ಣ, ಅದ್ರ ಮಿಲ್ ಗಾಡಿ ತೆಗಿಬೋದಣ್ಣ?
ಇಲ್ಲ, ಇದೆ ಒಂದು ಕ್ಯಾಮ್ರಾ ಇರೋದಷ್ಟೇ.
ಇಷ್ಟೇ. ಆಮೇಲೆ ಬೇಕಾದ್ರೆ ಅವ್ನು ಮುಂದಕ್ಕೆ ಹೋದ್ರೆ ಬೇಕಾದ್ರೆ ಇದು ಮಾಡಿ ಈ ಕಡೆ ಕ್ಯಾಮ್ರಾದಲ್ಲಿ ನೋಡ್ಬೋದು ಅಷ್ಟೇ.
ಹಾಂ, ಈ ಕಡೆ ನೋಡೋಣ.
ಹಾಂ, ತಡಿ ತಡಿ, ಮಿಲ್ ಮುಂದೆನೇ ಬೈಕ್ ಇಟ್ಟಿದ್ದಾರೆ.
ಹಾಂ, ಮಿಲ್ ಮುಂದೆನೇ ಬೈಕ್ ಬೇಕಿರೋದು, ಮಿಲ್ ಮುಂದೆನೇ ಬೈಕಿರೋದು.
ನೋಡೋಣ ಇಡೀ ಅವ್ನು ಯಾವ ಕಡೆಗೆ ಹೋಯ್ತಾನೆ ನೋಡೋಣ.
ಮತ್ತೆ
ಹಾಂ, ಇಲ್ಲ, ಗೊತ್ತಾಯ್ತು ಗೊತ್ತಾಯ್ತು ಈಗ ಗೊತ್ತಾಯ್ತು ಈಗ.
ಅಲ್ಲ, ಮಿಲ್ ಅದೇ ಸ್ಟಾರ್ಟ್ ಮಾಡ್ತಾದೆ ನೋಡಿ.
ಹಾಂ.
ಮಿಲ್ ಸ್ಟಾರ್ಟ್ ಮಾಡ್ತಾದೆ ನೋಡಿ, ಹೆಲ್ಮೆಟ್ ಹಾಕೊಂಡವನೆ.
ಡಿಯೋ ಗಾಡಿನ ಅದು?
ಡಿಯೋ ಗಾಡಿ, ಡಿಯೋನೇ ಅದು ನೋಡ.
ಹಾಂ, ನೀಲಿ ಗಾಡಿ. ಹಾಂ
ಇಬ್ಬರಿದ್ದಾರೆ.
ಇಬ್ಬರಿದ್ದಾರೆ ಯಾರೋ ಅಲ್ಲಿ ಕೂತಿದ್ದಾರೆ ಯಾರೋ.
ಹಾಂ ಹಾಂ, ಫ್ರಂಟ್ ಕಾಣುತ್ತಲ್ವಣ್ಣ?
ಇಲ್ಲಿಂದ ಒಂಚೂರು ನಿಮ್ಮ ಫ್ರಂಟ್ ಕ್ಯಾಮ್ರಾ ಯಾವ್ದಾರು ಆನ್ ಮಾಡ್ಬೋದಾ?
ಫ್ರಂಟ್ ಮಾಡೋಣ.
ಹಾಂ.